dwarakish ಅವರ ನಿಧನಕ್ಕೆ ಇದೀಗ ಶಿವಣ್ಣ ಅವರು ಕೂಡ ಸಂತಾಪವನ್ನು ವ್ಯಕ್ತಪಡಿಸಿದ್ದಾರೆ. dwarakish ಅವರ ಸಾವು ಅಪಾರವಾದ ನೋವನ್ನು ತಂದಿದೆ ಅನ್ನುವಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿದ್ದಾರೆ ಶಿವಣ್ಣ. dwarakish ಅವರ ಸಾವಿಗೆ ಭಾವುಕರಾಗಿದ್ದಾರೆ ನಟ ಶಿವರಾಜ್ ಕುಮಾರ್ ಅವರು. dwarakish ಅಂಕಲ್ ನಿಧನ ಬಹಳ ನೋವಿನ ಸಂಗತಿ, ಸಾಕಷ್ಟು ನೋವಾಯಿತು ಈ ಒಂದು ವಿಷಯವನ್ನ ಕೇಳಿ. ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾನು ಅವರನ್ನು ನೋಡಿದ್ದೇನೆ, ಅವರನ್ನು ನೋಡಿಕೊಂಡು ಬೆಳೆದಿದ್ದೇನೆ. ದೂರದ ಬೆಟ್ಟ ಸಿನಿಮಾ ಮಾಡಿದಾಗಿನಿಂದಲೂ ಕೂಡ ಅವರೊಟ್ಟಿಗೆ ಸಂಪರ್ಕ ಇದೆ. dwarakish ಸಿನಿಮಾದಲ್ಲಿ ಯಾವಾಗಲೂ ಕೂಡ ಅಪ್ಪಾಜಿಯವರ ಫೋಟೋ ಕಾಣಿಸ್ತಾ ಇತ್ತು ಅಂತ ಹೇಳಿ dwarakish ಅವರನ್ನು ನೆನಪು ಮಾಡಿಕೊಂಡಿದ್ದಾರೆ. ಅವರ ನಿಧನಕ್ಕೆ ಭಾವುಕರಾಗಿದ್ದಾರೆ ಶಿವಣ್ಣ ಅವರು. dwarakish ಅವರ ಕುಟುಂಬದ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥ ಮಾತುಗಳನ್ನು ಕೂಡ ಶಿವಣ್ಣ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ.
dwarakish ಅಂಕಲ್ ನಮ್ಮಿಂದ ಆಗಿರೋದು ಭಾಳ ನೋವಿನ ಸಂಗತಿ. ನಾವು dwarakish ಅಂಕಲ್ ಇವಾಗ ನನ್ನ ಅವರು ಚಿಕ್ಕ ವಯಸ್ಸಿನ ನಾನು ನೋಡಿದ್ದಾರೆ. ನಮ್ಮ ತಂದೆ ತಾಯಿ ಜೊತೆ ಒಂದು ಒಡನಾಟ ಇರ್ಬೋದು, ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆ ಇದ್ರು. ಫಸ್ಟ್ ಫಿಲ್ಮ್ ಅವ್ರದ್ದು ದೂರದ ಬೆಟ್ಟ.
ಮೇಯರ್ ಮುತ್ತಣ್ಣ.
ಅವಾಗಿಂದ ಒಂದು ಸಂಪರ್ಕ, ಅಪ್ಪಾಜಿ ಜೊತೆ ಆ್ಯಕ್ಟ್ ಮಾಡಿರೋ ವಿಷಯ ಸಿನಿಮಾಗಳಿರ್ಬೋದು. ಯಾವುದೇ ಸಿನಿಮಾ dwarakish ಅವ್ರು ಮಾಡ್ಬೇಕಾದ್ರೆ ಅಪ್ಪಾಜಿ ಅವ್ರ ಫೋಟೋ ಹಾಕೊಂಡು ಅವರು ಫಸ್ಟು ಭಾಳ ಅದೆಲ್ಲ ನೆನ್ಪು ಬರ್ತಾ ಇರುತ್ತೆ. ಬಟ್ ಇವತ್ತು ಅವ್ರನ್ನ ಇಲ್ಲ ನೆನ್ಸ್ಕೊಳ್ಳೋಕ್ಕೆ ಒಂದು ಭಾಳ ಕಷ್ಟವಾದ ಸಂಗತಿ. ಅವ್ರ ಮಕ್ಕಳು, ಅವ್ರ ಮನೆಯವ್ರು ಇರ್ಬೋದು, ಎಲ್ಲರೂ ನಮಗೆ ಬಹಳ ಬೇಕಾದವರು, ಆತ್ಮೀಯರು. ನಾವು ಚಿಕ್ಕ ವಯಸ್ಸಿಂದ ಅವ್ರ ಮನೆಗೆಲ್ಲ ಹೋಗಿ ಆಟ ಆಡ್ತಾ ಇದ್ವಿ, ನಮ್ಮ ಮನೆಗೆ ಬಂದು ಆಟ ಆಡ್ತಾ ಇದ್ವಿ. ಇವತ್ತು ನಮಗೆ ಅವ್ರು ಇಲ್ಲ ಅಂತ ಹೇಳ್ಕೊಳ್ಳೋಕ್ಕೆ ಒಂದು ನೋವಿನ ಸಂಗತಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ. ಯಾವಾಗಲೂ ಅಷ್ಟೇ ಅವ್ರ ಮಕ್ಕಳ ಜೊತೆ ನಾವು ಇರ್ತೀವಿ. ಯಾಕಂದ್ರೆ ಅವ್ರ ಪ್ರೊಡಕ್ಷನ್ಲಿ ನಾವು ಅಷ್ಟೇ. dwarakish ಪ್ರೊಡಕ್ಷನ್ ಅಂದರೆ ಒಂದು ಆಡಂಬರವಾದ ಪ್ರೊಡಕ್ಷನ್ ಅವ್ರದ್ದು. ಸುಮಾರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದವರು. ಸೊ ಅದರಲ್ಲಿ ಆಯುಷ್ಮಾನ್ ಭವ ಅಂತ ಒಂದು ಸಿನಿಮಾ ನಾನು ಮಾಡಿದ್ದೆ ಅವ್ರ ಜೊತೆ. ಸೊ ಅವ್ರ ಫ್ಯಾಮಿಲಿ ಸಂಪರ್ಕ ಎಷ್ಟಿದೆ, ಅವರ ಮಕ್ಕಳಿಗೆ ಎಲ್ಲರಿಗೂ, ಅವ್ರ ಸೊಸೆಗೆ ಎಲ್ಲರಿಗೂ ದೇವರು ತಡ್ಕೋ ಶಕ್ತಿ ಕೊಡಲಿ. ನಾವೆಲ್ಲ ಇದ್ದೀವಿ ಅವ್ರ ಜೊತೆ ಅಂತ ಹೇಳೋಕೆ ಬಯಸ್ತೀನಿ. ಅವ್ರ ಆತ್ಮ ಶಾಂತಿ. dwarakish ಅಂಕಲ್ ನಮ್ಮಿಂದ ಆಗಿರೋದು ಭಾಳ ನೋವಿನ ಸಂಗತಿ. ನಾವು dwarakish ಅಂಕಲ್ ಇವಾಗ ನನ್ನ ಅವರು ಚಿಕ್ಕ ವಯಸ್ಸಿನ ನಾನು ನೋಡಿದ್ದಾರೆ. ನಮ್ಮ ತಂದೆ ತಾಯಿ ಜೊತೆ ಒಂದು ಒಡನಾಟ ಇರ್ಬೋದು, ಆಲ್ಮೋಸ್ಟ್ ಫ್ಯಾಮಿಲಿ ಜೊತೆ ಇದ್ರು. ಫಸ್ಟ್ ಫಿಲ್ಮ್ ಅವ್ರದ್ದು ದೂರದ ಬೆಟ್ಟ.
ಮೇಯರ್ ಮುತ್ತಣ್ಣ.
ಅವಾಗಿಂದ ಒಂದು ಸಂಪರ್ಕ ಅಪ್ಪಾಜಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.